ಮೂಡ ಮಾಜಿ ಆಯುಕ್ತ ದಿನೇಶ್ ಕುಮಾರ್ ಅವರಿಗೆ ಅಮಾನತು ಜೊತೆಗೆ ಕ್ರಿಮಿನಲ್ ಪ್ರಕರಣ ದಾಖಲಿಸಿಕೊಂಡು ಬಂಧನಕ್ಕೆ ಒಳಪಡಿಸಿ ತನಿಖೆ ಮಾಡಬೇಕೆಂದು ಬೆಂಗಳೂರು ಲೋಕಾಯುಕ್ತರಿಗೆ ದೂರು ಸಲ್ಲಿಸಿದ್ದು, ಸರ್ಕಾರ ಕೇವಲ ಅಮಾನತು ಮಾಡಿದೆ ಎಂದು ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕ ಟಿಎಸ್ ಶ್ರೀವತ್ಸ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದರು. ಸರ್ಕಾರವೇ ನ್ಯಾಯಾಲಯಕ್ಕೆ ಒಂದು ದಾಖಲೆಯನ್ನು ಸೃಷ್ಟಿ ಮಾಡಿ ಕೊಟ್ಟಿದೆ ಎಂದು ತಪ್ಪಾಗಲಾರದು. ಕ್ರಿಮಿನಲ್ ಪ್ರಕರಣದಲ್ಲಿ ಬಂಧಿಸಿ ಯಾರ್ಯಾರಿಗೆ ಹಂಚಿಕೆಯಾಗಿದೆ ಎಲ್ಲವನ್ನೂ ವಸೂಲಾಗಬೇಕೆಂದು ಆಗ್ರಹಿಸಿ ಹಾಗೂ ಸರ್ಕಾರದ ಮಾನ ಕಾಪಾಡಬೇಕಾದರೆ ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ತಕ್ಷಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದರು.
ಜೊತೆಗೆ ಬಂಧಿಸಬೇಕು ಅಂತ ಹೇಳಿದ್ದೆ. ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಿಸಬೇಕು ಅನ್ನೋ ಒತ್ತಾಯವನ್ನು ಮಾಡಿದ್ದೀನಿ. ಇವತ್ತು ಒಂದು ಸಣ್ಣದಾದಂಥ ಪ್ರಯತ್ನವನ್ನು ಸರ್ಕಾರ ಹಳೆ ಕೋರ್ಟ್ ಏನು ಆ್ಯಕ್ಷನ್ ತೊಗೊಂಡ್ರಿ ಅವ್ರ ಮೇಲೆ ಅಂತ ಕೇಳೋಕ್ಕಿರಲಿ ಅನ್ನೋ ಥರ ಮಾಡ್ದಂಗಿದೆ. ಒಂದೇನು ಅಂದರೆ, ಕೋರ್ಟಿಗೆ ಏನು ಬೇಕು ದಾಖಲೆಗಳನ್ನು, ಆ ದಾಖಲೆಗಳನ್ನು ನಿನ್ನೆ ಅಮಾನತಿನ ಆದೇಶದಲ್ಲಿ ಮಾಡಿಬಿಟ್ಟಿದ್ದಾರೆ. ನಾವೆಲ್ಲ ಏನು ಕೋರ್ಟಿಗೆ ಹೇಳಬೇಕು ಅಂತಿದ್ವಿ, ನಾವೆಲ್ಲ ಏನೆಲ್ಲ ಹೇಳಿದ್ದೀವಿ ಆರೋಪಗಳನ್ನು ನಿಜ ಅನ್ನುವಂಥ ರೀತಿ ಪುಷ್ಟೀಕರಿಸುವಂಥ ರೀತಿಯಲ್ಲಿ ಇವತ್ತು ಆದೇಶದ ಪ್ರತಿ ಹೊರಬಂದಿದೆ. ಅದರಲ್ಲಿ 50-50 ಅನುಪಾತ ಹೇಳಿದ್ದಾರೆ. ಭಾಳ ಹಿಂದೆ ರಚಿತವಾದಂಥ ಬಡಾವಣೆಗಳಿಗೆ, ಅಂದರೆ 2009ರ ನಂತರ ಬಡಾವಣೆಗಳಿಗೆ ಇದು ಅನ್ವಯ ಆಗುತ್ತೆ ಅಂತಾರೆ. ಆದರೆ ಪಾರ್ವತಿ ಮೇಡಮ್ ಅವರು 2001ರಲ್ಲೇ ದೇವನೂರು ಬಡಾವಣೆ ಲೇಔಟ್ ಆಗಿದೆ ಅಂತ ಅವರೇ ಪತ್ರ ಬರೆದಿದ್ದಾರೆ. ಎಲ್ಲ ಆದಮೇಲೆ ಅವ್ರಿಗೆ ಹೇಗೆ ಅದು ಸೈಟ್ ತೆಗೆದುಕೊಳ್ಳೋಕ್ಕೆ ಬಂತು ಅನ್ನೋದು ಗೊತ್ತಿಲ್ಲ. ಎಲ್ಲನೂ ಪುಷ್ಟೀಕರಿಸುವಂಗೆ, ಅಂದರೆ ಸರ್ಕಾರನೇ ತಪ್ಪನ್ನು ಒಪ್ಕೊಂಡ್ಬಿಟ್ಟಿದೆ. ಈಗ ನಾವೇ ತಪ್ಪು ಮಾಡಿದ್ದೀವಿ, ನಾವು ಟೆಕ್ನಿಕಲ್ ಕಮಿಟಿ ರಿಪೋರ್ಟು 170 ಪೇಜ್ ಇದೆ ರೀ, ಕೇಸ್ ಬೈ ಕೇಸ್ ಸ್ಟಡಿ ಮಾಡಿದ್ದಾರೆ ಅಂತ ಹೇಳಿದ್ರು ಸರ್ಕಾರ ನಂಬಿರಲಿಲ್ಲ. ಇವತ್ತು ಆ ತಾಂತ್ರಿಕ ಸಮಿತಿಯ ವರದಿಯ ಆಧಾರದ ಮೇಲೆ ಅಂತ ಬರೀತಾರೆ. ಲಾಟ್ರಿಯಲ್ಲಿ ಕೊಡಬೇಕು ಅಂತ ಹೇಳ್ತಾ ಇದ್ವಿ, ಲಾಟ್ರಿನ ಪದ ಇವತ್ತಿನ ಆದೇಶದಲ್ಲಿ ತೋರಿಸಿದ್ದಾರೆ. ಸಮಾನಾಂತರ ಬಡಾವಣೆ ಅಲ್ಲ, ಅದೇ ಬಡಾವಣೆ ಅಂತ ಹೇಳಿದ್ವಿ. ಸಿಗಲಿಲ್ಲ ಅಂದರೆ ಸಮಾನಾಂತರ. ಆದರೆ ದೇವನೂರು ಬಡಾವಣೆಯಲ್ಲಿ 595 ಸೆಟ್ ಇವತ್ತಿಗೂ ಇದೆ. ಅಂದರೆ ಎಲ್ಲ ನಾವೆಲ್ಲ ಏನು ಹೇಳಿದ್ವಿ ಅದನ್ನು ಪುಷ್ಟೀಕರಿಸುವಂಥ ರೀತಿಯಲ್ಲಿ ಸರ್ಕಾರನೇ ಕೋರ್ಟಿಗೆ ಒಂದು ದಾಖಲೆಯನ್ನು ಸೃಷ್ಟಿ ಮಾಡಿ ಕೊಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಆದರೆ ಇಷ್ಟಕ್ಕೆ ಸಮಾಧಾನ ಇಲ್ಲ, ಬಂಧಿಸಬೇಕು. ಆಮೇಲೆ ತನಿಖೆ ಆಗಿ ಅವ್ರು ಏನು ನಿಜಕ್ಕೂ ಮಾಡಿದ್ದಾರೆ, ಯಾರ್ಯಾರಿಗೆಲ್ಲ ಮಾಡಿಕೊಟ್ಟಿದ್ದಾರೆ, ವಸೂಲಾತಿ ಆಗಬೇಕು. ವಸೂಲಾತಿ ಆಗಲಿಲ್ಲ ಅನ್ನೋದಾದರೆ ಅಧಿಕಾರಿಗೆ ಭಯ ಇರಲ್ಲ. ಈಗಾಗಲೇ ಅವ್ರನ್ನ ಕೇಂದ್ರ ಸ್ಥಾನ ಬಿಡಬೇಡ ಅಂತಲೂ ಆದೇಶ ಪತ್ರದಲ್ಲಿ ತೋರಿಸಿದ್ದಾರೆ. ಅವ್ರನ್ನ ತಕ್ಷಣವೇ ಲೋಕಾಯುಕ್ತಕ್ಕೂ ಕೊಟ್ಟಿರುವ ಕಾರಣಕ್ಕೆ ಲೋಕಾಯುಕ್ತದವ್ರು ಬಂಧಿಸಬೇಕು, ಕ್ರಿಮಿನಲ್ ಕೇಸ್ ಹಾಕಬೇಕು. ಜೊತೆಗೆ ಲ್ಯಾಂಡ್ ಅಕ್ವಿಸಿಷನ್ ಆಫೀಸರು, ಯಾರೆಲ್ಲ TPM, secretary, ಮತ್ತು ಇದು ಭಾಳ ದುರ್ದೈವ ಅಂದರೆ UD secretary. ಅವಾಗೆಲ್ಲ ಪತ್ರ ಬರೆದಾಗಲೂ ಏನೂ ಕ್ರಮ ಕೈಗೊಳ್ಳದ UD secretary. ಮತ್ತು ನನಗನ್ಸುತ್ತೆ ಎಲ್ಲ ತಪ್ಪುಗಳಿಗೆ ಹೊಣೆ ನಗರಾಭಿವೃದ್ಧಿ ಸಚಿವರಾದಂಥ ಬೈರತಿ ಸುರೇಶ್ ಅವ್ರದ್ದು. ಬೈರತಿ ಸುರೇಶ್ ಅವರು ಎಲ್ಲ ಹಗರಣವನ್ನು ಅವರೇ ಒಪ್ಕೊಂಡು ಮಾಡಿರೋದ್ರಿಂದ ಅವರು ತಕ್ಷಣವೇ ರಾಜೀನಾಮೆ ಕೊಟ್ಟು ಮುಖ್ಯಮಂತ್ರಿಗಳ ಅಥವಾ ಸರ್ಕಾರದ ಇಮೇಜನ್ನು ಸ್ವಲ್ಪವಾದರೂ ಉಳಿಸುವಂಥ ರೀತಿಯಲ್ಲಿ ಬೈರತಿ ಸುರೇಶ್ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹವನ್ನು ಮಾಡಿದ್ದಾರೆ.